Hello friends, welcome to my channel. ನಾವು ಟ್ರಿಪ್ಪಿಂದ ಬಂದಮೇಲೆ ತುಂಬಾ ಬಟ್ಟೆ ಇತ್ತು, ಒಗೆದು ಒಗೆದು ಲಾಟ್ಸು ಒಣಗಾಕಿ ತೊಗೊಂಬಂದು ನಾನು ಮಡ್ಚೋಕ್ಕಿಂತ ಮುಂಚೆ ಇಲ್ಲಿ TV ಇಟ್ಕೋತಾ ಇದ್ದೀನಿ. TV ಆದರೂ ನೋಡಿಕೊಂಡು ಮಾಡೋಣ ಅಂತ. ತುಂಬಾ ಒಂಥರ ವೆದರು ಫುಲ್ಲು ಮೋಡದ ವೆದರು ನೋಡಿ. ಅಷ್ಟರಲ್ಲಿ ಬಟ್ಟೆ ಒಣಗಿಸ್ಬಿಟ್ಟು ತೊಗೊಂಬಂದಿದ್ದೀನಿ. ಟ್ರಿಪ್ಪಿಗೆ ಹೋಗೋಕ್ಕಿಂತ ಮುಂಚೆ ಎಷ್ಟೋ ದಿನಗಳ ಕೆಲಸ ಇದ್ದಂಗೆ ಟ್ರಿಪ್ಪಿಂದ ಬಂದಮೇಲೂ ಕೂಡ ತುಂಬಾ ಕೆಲಸ ಇರುತ್ತೆ. ಆ ಬಟ್ಟೆಗಳು ಒಣಗಾಕೋದು, ಅದನ್ನು ಮತ್ತೆ ಮಡ್ಚಿಟ್ಕೊಳ್ಳೋದು, ನಾರ್ಮಲ್ ಹಾಕ್ಕೊಳ್ಳೋ ದಿನದ ಬಟ್ಟೆಗಳು ಸೇರಿಸಿ ತುಂಬಾ ಬಟ್ಟೆ ಆಗುತ್ತೆ ಒಗೆಯೋಕ್ಕೆ. ಮತ್ತು ಮನೆಯೆಲ್ಲ ಅಸ್ತವ್ಯಸ್ತ ಆಗಿರುತ್ತೆ, ಎಲ್ಲ ಕಡೆ ಧೂಳು ಕೂಡ ಬಂದಿರುತ್ತೆ, ಅದನ್ನು ಸ್ವಲ್ಪ ಆದರೂ ಒರೆಸ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾಯಿದೆ, ಅದೆಲ್ಲ ಯಾವಾಗ ಕ್ಲೀನಿಂಗ್ ಮಾಡೋದು ಗೊತ್ತಿಲ್ಲ. ತುಂಬಾ ಕೆಲಸಗಳಿರುತ್ತೆ. ನಾವು ಟ್ರಿಪ್ಪಿಂದ ಬಂದಮೇಲೆ ಅದೆಷ್ಟು ಸರಿ ಹಾಕಿದ್ದೀವೋ ಗೊತ್ತಿಲ್ಲ ಬಟ್ಟೆಗಳು, 4 ಸಾರಿ 5 ಸಾರಿ ಆದರೂ ಹಾಕಿರ್ತೀವಿ. ಬಟ್ ನಾನು ಸ್ವಲ್ಪನೇ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಟ್ರಿಪ್ಪಿಂದ ಅಲ್ಲಿ ಫಸ್ಟು ಹೋಗಿ ಅದನ್ನು ಜೋಡಿಸ್ಕೊಳ್ಳೋದು, ಮತ್ತು ತೆಗಿಯೋದು, ಅದದ್ರ ಪ್ಲೇಸಲ್ಲಿ ಇಟ್ಬಿಟ್ಟು ಮತ್ತು ಬ್ಲ್ಯಾಕು ಡಾರ್ಕ್ ಕಲರು ಒಟ್ಟಿಗೆ ವಾಶ್ ಮಾಡೋದು, ಲೈಟ್ ಕಲರು ವೈಟ್ ಕಲರ್ ಎಲ್ಲ ಒಟ್ಟಿಗೆ ವಾಶ್ ಮಾಡೋದು, ಈ ರೀತಿಯಾಗಿ ವಿಂಗಡಿಸಿ ವಿಂಗಡಿಸಿ ಮಾಡಬೇಕಲ್ವ. ಅಂಡರ್ ಗಾರ್ಮೆಂಟ್ಸು ಸಪ್ರೇಟಾಗಿ ವಾಶ್ ಮಾಡ್ಕೊಳ್ಳೋದು ತುಂಬಾ ಟೈಮ್ ಆಗುತ್ತೆ. ಯಾಕಂದರೆ ಕೆಲವು ನಾವು ಕೈಯಲ್ಲೇ ವಾಶ್ ಮಾಡಬೇಕಾಗತ್ತೆ, ಕೆಲವು ಮಾತ್ರನೇ ಮೆಷಿನ್ಗೆ ಹಾಕ್ಬೋದು, ಎಲ್ಲದನ್ನು ಮೆಷಿನ್ಗೆ ಹಾಕೋಕ್ಕಾಗಲ್ಲ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇಷ್ಟೊಂದು ಇದ್ದಾವೆ ಬಟ್ಟೆ ಮಡ್ಚ್ತಾನೇ ಇದ್ದೀನಿ. ಎಲ್ಲ ನೀಟಾಗಿ ಇಟ್ಕೋಬೇಕು, ಆಗಲೇ ನೆಕ್ಸ್ಟು ನಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಎಲ್ಲ ಎಲ್ಲಂದ್ರಲ್ಲೇ ಬಿಟ್ಬಿಟ್ರೆ ಸರಿಯಾಗಿ ಯಾವುದು ಸಿಗೋದು ಇಲ್ಲ. ಇನ್ನೆರಡು ಮೂರು ದಿನ ಬಿಟ್ಕೊಂಡು ಆಫೀಸಿಗೆ ಬೇರೆ ಹೋಗಬೇಕಲ್ವ, ತುಂಬಾ ಸುಸ್ತಾಗ್ತಾಯಿದೆ. ಮತ್ತು ಜೆಟ್ ಲ್ಯಾಗ್ ಇರುತ್ತಲ್ವ, ಅಂತಂದರೆ ಒಂದು ಸೈಡ್ ಆಫ್ ಭೂಮಿಗೂ ಇನ್ನೊಂದು ಸೈಡ್ ಆಫ್ ಭೂಮಿಗೂ ಸಮಯದ ವ್ಯತ್ಯಾಸ ಇರುತ್ತೆ. ಬೇರೆ ಕಡೆ ಎಲ್ಲ ಭಾರತಕ್ಕಿಂತ ಒಂದು ಮೂರು, ಈ ಫ್ರಾನ್ಸು ಅಲ್ಲೆಲ್ಲ 3.5 ಗಂಟೆ ಹಿಂದಿರುತ್ತೆ, ಇಂಗ್ಲೆಂಡು 4.5 ಗಂಟೆ ಹಿಂದೆ. ಆದ್ದರಿಂದ ನಾವು ಏರ್ಪೋರ್ಟಲ್ಲಿ ಬಂದು ಇಳಿಯೋದು 11:30ಗೆ ಅಂತ ತೋರಿಸಿದ್ರು ಕೂಡ ಇಲ್ಲಿಗೆ ಬಂದು ಇಳಿದಿದ ತಕ್ಷಣ 3 ಗಂಟೆ ಆಗೋಗಿರುತ್ತೆ. ಆಟೋಮೆಟಿಕ್ಕಾಗಿ ಟೈಮ್ ಸೆಟ್ಟಾಗೋಗುತ್ತೆ. ಅಂದರೆ ಆ 3-3.5 ಗಂಟೆ ನಮಗೆ ಲಾಸ್ ಆದಂಗೆ. ಅದು ಅಷ್ಟು ಎಕ್ಸ್ಟ್ರಾ ನಿದ್ದೆ ಮಾಡಬೇಕಾಗತ್ತೆ. ನಿದ್ದೆ ಅದು ಏನೋ ಒಂದಿನ ಅಲ್ಲ, ಬಾಡಿ ಸೆಟ್ ಆಗಬೇಕಂದ್ರೆ ಒಂದು 4-5 ದಿನ ಬೇಕಾಗತ್ತೆ. ಅದನ್ನೇ ಜೆಟ್ ಲ್ಯಾಗ್ ಅಂತಾರೆ.
ಅದು ಟೈಮು ಲ್ಯಾಗ್, ಟೈಮು ನಾವು ಒಂದಷ್ಟು ಲ್ಯಾಗಿಂಗ್ ಇರುತ್ತಲ್ಲ, ಬಾಡಿ ಕೂಡ ಅದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಆಗುತ್ತೆ. ಇದೆಲ್ಲ ಇದೆ ಅಂದ್ಬಿಟ್ಟು ನಾವು ಅಡುಗೆ ಮಾಡ್ಕೊಳ್ದೇ ಇರೋಕ್ಕಾಗಲ್ಲ, ಅಡುಗೆ ಕೂಡ ಮಾಡ್ಕೋಬೇಕು, ಫ್ಯಾಮಿಲಿ ಎಲ್ಲರೂ ಊಟ ಮಾಡಬೇಕು. ಇದೆಲ್ಲದ್ರ ಜೊತೆಗೆ ನಾನು ಸಾಂಬಾರು ಎಲ್ಲ ಮಾಡ್ಕೊಂಡ್ಮೇಲೆ ಎಗ್ಗು ಕೂಡ ಕಾಯಿಸಿದ್ದೆ, ಎಗ್ಗು ತಿನ್ನಬೇಕು ಅಂತ. ಸೊಪ್ಪು ಎಲ್ಲ ತಂದು ಬಿಡಿಸಿ ಬಸ್ಸಾರು ಮಾಡಿಕೊಂಡು ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿಯಾಗಿದೆ ನನ್ನ ಪ್ಲೇಟು. ನೋಡೋದಕ್ಕೆ ತುಂಬ ಟೇಸ್ಟಿಯಾಗಿ ಕಾಣ್ತಾ ಇದೆ ಅಲ್ವಾ? ಇದು ಇನ್ನೊಂದೆರಡು ದಿನ ಬಿಟ್ಟಾದ್ಮೇಲೆ ತೆಗೆದಿರೋದು. ನನ್ನ ಫ್ರೆಂಡ್ ಅವ್ರ ಅತ್ತೆ ಒಂದು ಬ್ಲೌಸ್ ಕೊಟ್ಟಿದ್ದರು, ಅದನ್ನು ಹೊಲಿಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದು ಅವ್ರಿಗೆ ಊರಿಗೆ ಹೋಗಬೇಕು, 2-3 ದಿನದಲ್ಲಿ ಕೊಡಿ ಅಂತ ಹೇಳಿದರು, ಅದಕ್ಕೆ ತೊಗೊಂಡಿದ್ದೀನಿ ಅಷ್ಟೇ. ಅವ್ರಿಗೆ ಕೊಟ್ಟರೆ ಅವ್ರಿಗೂ ಸಂತೋಷ ಆಗತ್ತೆ. ಮತ್ತು ನನಗೂ ಸ್ಟಿಚಿಂಗ್ ಅಂದರೆ ಇಷ್ಟ ಇರೋದ್ರಿಂದ ಅದು ಕಷ್ಟ ಅನಿಸಲ್ಲ, ಒಂಥರ ಪ್ಲೆಷರು. ಬಟ್ ನಾನೇನು ಪ್ರೊಫೆಷ್ನಲ್ ಥರ ಒಂದು ಗಂಟೆಯಲ್ಲೆಲ್ಲ ಹೊಲಿಯಲ್ಲ, ನಾನು 2-3 ದಿನ ಎರಡೆರಡು ಅವರ್ ತಗೊಂಡು ಹೊಲಿತೀನಿ. ಲೇಟ್ ಆಗುತ್ತೆ ನನಗೆ ಹೊಲಿಯೋದು, ಬೇರೆಯವ್ರ ಥರ ಅಷ್ಟು ಬೇಗ ಎಲ್ಲ ಬರಲ್ಲ. ಮತ್ತೆ ಮತ್ತೆ ಚೆಕ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಮಾಡ್ತೀನಿ ಎವ್ರಿ ಟೈಮೂ. ಯಾಕೆ ಅಂತಂದರೆ ಎವ್ರಿ ಟೈಮು ಅವ್ರು ಬೇರೆ ಬೇರೆ ಬ್ಲೌಸು ಅಳತೆ ಕೊಡ್ತಾರೆ, ಅದಕ್ಕೋಸ್ಕರ ನಾನು ಅವ್ರದ್ದು ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಕಟ್ ಮಾಡಿ ಇಟ್ಕೊಂಡಿರೋದು. ಅದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿರೋದೇ ಕೊಡ್ತಾರೆ, ನಾನು ಹೊಲ್ದಿರೋದೇ ಕೊಡಲ್ಲ ಅವರು, ಎವ್ರಿ ಟೈಮ್ ಬೇರೆದೇ ಕೊಡ್ತಾರೆ. ನಂದು ಕೂಡ ನನ್ನ ಬ್ಲೌಸ್ ಕೂಡ ಪ್ಯಾಟರ್ನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವಾಗ ಈಸಿಯಾಗಿ ನಾವು ಅದೇ ಅಳತೆಗೆ ಸುಮ್ಮನೆ ಏನೋ ತಲೆಗೆ ಯೋಚನೆ ಮಾಡದೆ ನೆಕ್ ಒಂದು ಬೇರೆ ಬೇಕಿದ್ದರೆ ಮಾತ್ರ ಮಾಡಿಕೊಂಡು ಮಿಕ್ಕಿರೋದೆಲ್ಲ ಕಟ್ ಮಾಡಿ ಇಟ್ಕೋಬೋದು. ಈಸಿ ಆಗಲಿ ಅಂತ ಮತ್ತೆ ಇದನ್ನೆಲ್ಲ ನಾನು ಮತ್ತೆ ಪೇಪರ್ ಮೇಲೆ ಕಟ್ ಮಾಡಿ ಈ ಸರಿ ಇದನ್ನು ಇಟ್ಕೋತಾ ಇದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ನಾನು ಹೊಲಿದಾಗೆಲ್ಲ ಬರೀ ಬ್ಯಾಕ್ ಪೋರ್ಷನ್ ಮಾತ್ರ ಮಾಡಿ ಇಟ್ಕೊಂಡಿದ್ದೆ, ಫ್ರಂಟ್ ಪೋರ್ಷನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿಲ್ಲ. ಈಗ ಫ್ರಂಟ್ ಪೋರ್ಷನ್ದು ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಸೊ that ಎಲ್ಲ ಸರಿಯಾಗಿ ಬಂದಿದ್ದರೆ ನೆಕ್ಸ್ಟ್ ಟೈಮ್ ಜಸ್ಟ್ ಬ್ಲೈಂಡಾಗಿ ಇದನ್ನು ಇಟ್ಬಿಟ್ಟು ಕಟ್ ಮಾಡ್ಕೋಬೋದು ಅಂತ ಆ ಥರ ಅಂದ್ಕೊಂಡಿದ್ದೀನಿ. ಬಟ್ ಅದೇ ಹೇಳದ್ನಲ್ಲ, ಅವ್ರು ಎವ್ರಿ ಟೈಮ್ ಬೇರೆದು ಕೊಡ್ತಾರೆ, ನೋಡಬೇಕು. ಬಟ್ ಇಷ್ಟು ದಿನ ಏನು ಮಾಡ್ತಿದ್ದೆ, ಬರೀ ಬ್ಯಾಕ್ದಿತ್ತಲ್ಲ ಅದನ್ನು ರೆಫರೆನ್ಸಾಗಿ ಇಟ್ಕೊಂಡು ಫ್ರಂಟೆಲ್ಲ ಕಟ್ ಮಾಡ್ಕೋತಿದ್ದೆ. ಬಟ್ ಈ ಸರಿ ಎಲ್ಲ ಸ್ಲೀವಿಂದ ಹಿಡಿದು ಶೇಪ್ ಬೆಲ್ಟಿವರೆಗೂ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ನೀವು ದುಡ್ಡು ನೋಡ್ತಾ ಇರ್ಬೋದಲ್ವ, ಅದು ನಾನು ಈ ಫಾಲು ಎಲ್ಲ ತೊಗೊಂಬರಕ್ಕೆ ಹೋಗಿದ್ದೆ, ಆವಾಗ ಮಿಕ್ಕಿರೋದು ಅಲ್ಲಿ ಇಟ್ಕೊಂಡಿದ್ದೀನಿ. ಇಷ್ಟು ಎಲ್ಲ ಮಾಡೋ ಅಷ್ಟೊತ್ತಿಗೆ ಸಾಕಾಯಿತು. ಬರೀ ಇವತ್ತು ಬರೀ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೊಂದು ದಿನ ನಾನು ಹೊಲಿತೀನಿ, ಒಂದೇ ದಿನ ಎಲ್ಲ ಮಾಡೋದೇ ಇಲ್ಲ ನಾನು. ಒಂದಿನ ಕಟ್ ಮಾಡ್ತೀನಿ, ಒಂದಿನ ಹೊಲಿತೀನಿ, ಆಮೇಲೆ ಇನ್ನೊಂದು ದಿನ ನೆಕ್ ಹೊಲಿತೀನಿ, ಆಮೇಲೆ ಹೆಮ್ಮಿಂಗು ಎಲ್ಲ ಒಂದಿನ ಮಾಡ್ಕೋತೀನಿ. ಆದ್ದರಿಂದ ನಂಗೆ 3 ದಿನ ಬೇಕೇ ಬೇಕು ಒಂದು ಬ್ಲೌಸ್ ಹೊಲಿಯೋದಕ್ಕೆ. ಫುಲ್ ಡೇ ಅಂತೂ ಮಾಡಲ್ಲ.
ಫ್ರೆಂಡ್ಸ್, ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ಸ್ ಹಾಕಿ. ಒಬ್ಬರು ಕಮೆಂಟ್ಸೇ ಹಾಕಲ್ಲ, ತುಂಬ ಬೇಜಾರಾಗುತ್ತೆ. ಯಾವ್ದಾದ್ರು ಒಂದು ಕಮೆಂಟ್ ಬಂದರೆ ತುಂಬಾ ಸಂತೋಷ ಆಗುತ್ತೆ, ಅದು ಎನ್ಕರೇಜ್ಮೆಂಟ್ ಇದ್ದಂಗಿರುತ್ತೆ. Thanks, bye.